ನಮಸ್ಕಾರ ವೀಕ್ಷಕರೇ, ಮನೆ ವೈದ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪಾರಂಪರಿಕ ಆಯುರ್ವೇದ ವೈದ್ಯ ಹರಿಕುಮಾರ್, ಯೋಗ ಸಂಜೀವಿನಿ ಪಾರಂಪರಿಕ ಆಯುರ್ವೇದ ಕೇಂದ್ರ, ಮೈಲನಹಳ್ಳಿ, ನೆಲಮಂಗಲ. ಬಂಧುಗಳೇ, ಇವತ್ತಿನ ಸಂಚಿಕೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣುವಂತಹ ಪ್ರತಿಯೊಬ್ಬರೂ ಅನುಭವಿಸಿರ್ತಕ್ಕಂಥ ಒಂದು ಸಣ್ಣ ಸಮಸ್ಯೆ ಅದು. ಅದು ಅಕಸ್ಮಾತ್ ನಾವೇನಾದರೂ ಇದನ್ನು ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ದಾದರೆ ಇದು ನಮಗೆ ಹೆಚ್ಚಿನ ತೊಂದರೆಯನ್ನು ಕೂಡ ಮಾಡುವಂಥ ಒಂದು ಸಮಸ್ಯೆ. ಅದು ಯಾವುದಪ್ಪ ಅಂತಂದರೆ ಬಿಕ್ಕಳಿಕೆ, ಬಿಕ್ಕಳಿಕೆ ಬರುವಂಥದ್ದು, ಇಕ್ಯುಪ್ ಬರುವಂಥದ್ದು. ಇದು ಸರ್ವೇ ಸಾಮಾನ್ಯವಾಗಿ ಬರುತ್ತೆ ಹೋಗುತ್ತೆ. ಅದು ಬಂದ ಮೇಲೆ ಒಂದು ಒಂದು ನಿಮಿಷ ಎರಡು ನಿಮಿಷ ಇದ್ದು ಹೋಗೋದಾದರೆ ಯಾವುದೂ ತೊಂದರೆ ಇಲ್ಲ. ಅದು ಬಂದ ಮೇಲೆ ಕಂಟಿನ್ಯೂಸ್ ಆಗಿ ಅರ್ಧ ಗಂಟೆ ಒಂದು ಗಂಟೆ ಇರುತ್ತೆ, ಮತ್ತು ಪದೇ ಪದೇ ನಮಗದು ಬರ್ತಿರುತ್ತೆ ಅಂತಂದಾಗ ನಾವು ಸ್ವಲ್ಪ ಅದ್ರ ಕಡೆ ಗಮನ ಹರಿಸಲೇಬೇಕಾಗತ್ತೆ. ಇದು ವಯಸ್ಕರಲ್ಲಾಯಿತು. ಸೊ ವಯಸ್ಕರಲ್ಲಿ ಮತ್ತು ವೃದ್ಧಾಪ್ಯದವರಲ್ಲಿ ಆಯಿತು. ಇನ್ನು ಮಕ್ಕಳಲ್ಲಿ ಬಿಕ್ಕಳಿಕೆ ಬರುವಂಥದ್ದು ಅದು ಸಮಸ್ಯೆನಾ ಅಂತ. ಅದರಲ್ಲಿ ಎರಡು ವಿಧ ಇರುತ್ತೆ. ಒಂದು, ನೀವು ಗಮನಿಸಿ ನೋಡಿ, ಪುಟ್ಟ ಮಕ್ಕಳು, ಸೊ ನ್ಯೂ ಬಾರ್ನ್ ಬೇಬೀಸ್ ಏನಿರ್ತಾರೆ, ಸೊ ಅವರಿಗೆ ಬಿಕ್ಕಳಿಕೆ ಬಂದಾಗ ಒಂದು ಆ ಮಗು ಏನು ಮಾಡುತ್ತೆ ಅಂದರೆ ಒಳಗಡೆ ಇರುವಂಥ ಹಾಲನ್ನು ಹೊರ ಹಾಕುತ್ತೆ. ಹಾಲು ತಿರುಗಿಸ್ಕೊಂಡು ಬಾಯಿಯ ಮುಖಾಂತರ ಹೊರಗಡೆ ಬರುತ್ತೆ. ಇನ್ನು ಒಂದು ಸ್ವಲ್ಪ ದೊಡ್ಡ ಮಗು ಆಗಿದೆ ಅಂತಂದರೆ ಅದಕ್ಕೇನಾದರೂ ನಾವು ಆಹಾರ ಕೊಟ್ಟಿದ್ರೆ ಆ ಆಹಾರ ಹೊರಬರುವ ಸಾಧ್ಯತೆಗಳು ಕೂಡ ಇರುತ್ತೆ. ಕೆಲವು ಕಡೆ ಎಲ್ಲ ಸಮಯದಲ್ಲೂ ಬರುತ್ತೆ ಅಂತಲ್ಲ, ಇಲ್ಲ ಕೆಲವು ಕಡೆ ಇಲ್ಲ, ಅದಾಗೋದು ಇಲ್ಲ. ಸೊ ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಆ ಮಗುಗೆ ಸ್ವಲ್ಪ ಡಿಹೈಡ್ರೇಷನ್ ಆಗಿರೋದು, ಅಂದರೆ ನೀರಿನ ಕೊರತೆ ಆಗಿರ್ಬೋದು, ಲವಣಾಂಶಗಳ ಕೊರತೆ ಒಳಗಡೆ ಆಗಿರ್ಬೋದು. ಅಂಥ ಸಂದರ್ಭದಲ್ಲೂ ಕೂಡ ಬಿಕ್ಕಳಿಕೆ ಬರುತ್ತೆ. ಇನ್ನು ಪುಟ್ಟ ಮಕ್ಕಳಿಗೆ ಯಾಕೆ ಬರುತ್ತೆ ಅಂತಂದರೆ, ನಮ್ಮ ಇದು ಎಷ್ಟು ವೈಜ್ಞಾನಿಕವಾಗಿ ಸರಿಯೋ ನನಗೆ ಗೊತ್ತಿಲ್ಲ. ನಮ್ಮ ಹಿರಿಯ ಪಾರಂಪರಿಕ ವೈದ್ಯರು ಅದನ್ನು ನೋಡೋದು, ಮತ್ತು ನಮ್ಮ ಹಿರಿಯರು ಮನೆ ಪ್ರತಿಯೊಬ್ಬ ಮನೆಯಲ್ಲಿ ಹಿರಿಯರು ಹೇಳೋದೇನಪ್ಪ ಅಂತಂದರೆ, ನಮ್ಮ ಒಳಗಿನ ಅವಯವಗಳೇನಿವೆ ಅವು ದೊಡ್ಡದಾಗೋದಕ್ಕೆ, ಬೆಳವಣಿಗೆ ಆಗೋದಕ್ಕೆ ಅದು ಬಿಕ್ಕಳಿಕೆ ಬರುತ್ತೆ ಅಂತ ಒಂದು. ಅದೆಷ್ಟು ವೈಜ್ಞಾನಿಕವಾಗಿ ಸರಿಯೋ ನನಗೆ ಗೊತ್ತಿಲ್ಲ. ಸೊ ಕೆಲವು ಸತಿ ಏನನ್ಸುತ್ತೆ ಅಂದರೆ ಅದು ಸರಿನೇನೋ ಅಂತ ಅನಿಸುತ್ತೆ. ಒಂದು ಸ್ವಲ್ಪ ಹೊತ್ತು ಬಂದು ಅದು ತಂತಾನೇ ಸ್ಟಾಪ್ ಆಗುತ್ತೆ, ಮಗುಗೂ ಯಾವುದೇ ಥರವಾದಂಥ ಸಮಸ್ಯೆಯೂ ಕೂಡ ಅಲ್ಲಾಗೋದಿಲ್ಲ. ಸೊ ಈ ರೀತಿಯೂ ಇರುತ್ತೆ. ಇನ್ನು ಕೆಲವು ಸತಿ ಗಂಟೆಗಟ್ಟಲೆ ಬಿಕ್ಕಳಿಕೆ ಬಂದಾಗ ಆಯಾಸ ಆಗೋದನ್ನು ನೋಡಿದ್ದೀವಿ, ಸುಸ್ತಾಗೋದನ್ನು ನೋಡಿದ್ದೀವಿ, ಎದೆಯ ಕೆಳಭಾಗದಲ್ಲಿ ಪಕ್ಕೆಗಳಲ್ಲಿ ನೋವು ಬರೋದನ್ನು ನೋಡಿದ್ದೀವಿ. ಈ ಥರದ್ದು ಬಂದಾಗ ಸೊ ನಾವು ಅದಕ್ಕೆ ಕೆಲವೊಂದು ಚಿಕಿತ್ಸೆಗಳನ್ನು ಮಾಡಿಕೊಳ್ಳಬೇಕಾಗಿ ಬರುತ್ತೆ. ಯಾಕೆಂದರೆ ಅತಿಯಾದ ಬಿಕ್ಕಳಿಕೆ ಕೂಡ ಅದು ಬೇರೆ ಬೇರೆ ಜೀವಹಾನಿಯನ್ನು ಮಾಡುವಂಥ ಸಮಸ್ಯೆಯೂ ಕೂಡ ಇದೆ. ಸೊ ಹಾಗಾಗಿ ಕೆಲವೊಂದು ಕೇಸ್ಗಳಲ್ಲಿ ಆಗಿದೆ ಇದು. ಸೊ ಆದ್ದರಿಂದ ಸೊ ಇದಕ್ಕೆ ಈ ಥರ ಆದಾಗ ನಿರಂತರವಾಗಿ ನಮಗೆ ಬರ್ತಿದೆ ಅಂತಂದಾಗ ಮನೆಯಲ್ಲಿ ನಾವು ಏನು ಔಷಧಿಯನ್ನು ಮಾಡ್ಕೊಳ್ಬೋದು ಅಂತ ನಮ್ಮ ಮನೆ ವೈದ್ಯನಾಗಿ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಚ್ಛೆಪಡ್ತೀನಿ. ಮೊದಲನೇದಾಗಿ ಲಾವಂಚ ಅಂತ ಸಿಗುತ್ತೆ. ಅದು ಸಾಮಾನ್ಯವಾಗಿ ಎಲ್ರಿಗೂ ಸುಲಭವಾಗಿ ಸಿಕ್ಕುವಂಥದ್ದಲ್ಲ. ಸೊ ಆದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಅಥವಾ ನಿಮಗೆ ಆಯುರ್ವೇದ ಶಾಪ್ಗಳಲ್ಲಿ ನಿಮಗೆ ಈ ಒಂದು ಲಾವಂಚದ ಬೇರು ಅಥವಾ ಲಾವಂಚದ ಜ್ಯೂಸ್ ಕೂಡ ಸಿಗುತ್ತೆ. ಸೊ ಆ ಲಾ ಅದನ್ನು ತಂದು, ಅಥವಾ ಲಾವಂಚದ ಪುಡಿ ಸಿಗುತ್ತೆ, ಅದನ್ನು ತಂದು ನೀರಲ್ಲಿ ಹಾಕಿ ಅದನ್ನು ಸ್ವಲ್ಪ ಕುದಿಸಿ ಅದನ್ನು ಸೇವನೆ ಮಾಡೋದ್ರಿಂದ ಇದು ಬೇಗ ಉಪಶಮ ಉಪಶಮನವಾಗುತ್ತೆ. ಅದ್ರ ಜೊತೆಗೆ ಬೇಗ ಇದ್ದರೆ, ಮನೆಯಲ್ಲಿದ್ದರೆ ಒಂದು ಸ್ವಲ್ಪ ಕಲ್ಲು ಸಕ್ಕರೆ ಮತ್ತು ಕಲ್ನಾರನ್ನು ಹಾಕ್ಕೊಂಡು ಸೊ ಇದನ್ನು ಸೇವನೆ ಮಾಡ್ಬೋದು. ಇನ್ನು ಎರಡನೇದಾಗಿ ಏನಪ್ಪ ಮಾಡ್ಬೋದು ಅಂತ ಅಂತ ಹೇಳಿದ್ರೆ, ದಾಳಿಂಬೆ ಹಣ್ಣಿನ ರಸವನ್ನು ಕೊಡುವಂಥದ್ದು. ದಾಳಿಂಬೆ ಹಣ್ಣಿನ ರಸಕ್ಕೆ ಸ್ವಲ್ಪ ಒಂದು ಚಿಟಿಕಿ ಉಪ್ಪನ್ನು ಹಾಕಿ ಸೇವನೆ ಮಾಡುವಂಥದ್ದು. ಸೊ ಇದು ಮಾಡಿದಾಗ ಏನಾಗುತ್ತೆ, ಎಲೆಕ್ಟ್ರೋಲೈಟ್ಸ್ ಥರ ಇದು ಕೆಲಸ ಮಾಡುತ್ತೆ, ಮರು ಚೈತನ್ಯ ಕೊಡುತ್ತೆ, ಲವಣಾಂಶಗಳ ಕೊರತೆಯನ್ನು ಆದಷ್ಟು ಬೇಗ ಇದು ನೀಗುತ್ತೆ. ಸೊ ಇದರಿಂದ ಕೂಡ ನಾವು ಈ ಬಿಕ್ಕಳಿಕೆ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ಮೂರನೇದಾಗಿ ಸೊ ಎಳನೀರಿನಲ್ಲಿ ನಿಂಬೆ ಹಣ್ಣಿನ ರಸವನ್ನು ಹಾಕಿ ಸೇವನೆ ಮಾಡುವಂಥದ್ದು. ಇದು ಅತಿ ಶೀಘ್ರವಾಗಿ ನಮಗೆ ಪರಿಹಾರವನ್ನು ಕೊಡುವಂಥ ಮತ್ತೊಂದು ವಿಧಾನ. ಸೊ ಇಂತಹ ಒಂದು ವಿಧಾನಗಳನ್ನು ನಾವು ಅನುಸರಿಸೋದ್ರಿಂದ ಸೊ ಮನೆಯಲ್ಲಿ ಬಿಕ್ಕಳಿಕೆ ಬರೋದನ್ನು ನಾವು ಆದಷ್ಟು ಬೇಗ ಅದಕ್ಕೆ ನಾವೊಂದು ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ಕಡೆಯದಾಗಿ ಒಂದು ಕಷಾಯವನ್ನು ಕೂಡ ನಾವು ಮಾಡ್ಕೊಳ್ಬೋದು. ಅದು ಕೊತ್ತಂಬರಿ ಎಲೆಯ ಜ್ಯೂಸು ಅಥವಾ ಕೊತ್ತಂಬರಿ ಕಾಳುಗಳನ್ನು ಹಾಕಿ, ಪೌಡ್ರನ್ನು ಹಾಕಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಸಾವಯವ ಬೆಲ್ಲವನ್ನು ಹಾಕಿ, ಒಂದು ಚಿಟಿಕಿ ಉಪ್ಪನ್ನು ಹಾಕಿ ಸೊ ಅದನ್ನು ಕುದಿಸಿ ನಾವು ಸೇವನೆ ಮಾಡೋದ್ರಿಂದ ಕೂಡ ಬಿಕ್ಕಳಿಕೆಯ ಸಮಸ್ಯೆಯನ್ನು ನಾವು ಆದಷ್ಟು ಬೇಗ ನಿವಾರಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯ.